ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಅತಿವೃಷ್ಟಿಯಿಂದಾಗಿ ಚಿಕ್ಕಮಲ್ಲೂರು ಗ್ರಾಮದಲ್ಲಿ 20ಕ್ಕೂ ಹೆಚ್ಚು ಮನೆಗಳು ಮೇಲ್ಛಾವಣಿಗಳು ಕುಸಿದಿದ್ದು, ಗೋಡೆಗಳು ಬಿದ್ದಿದ್ದು ಸಂತ್ರಸ್ತರಿಗೆ ಅಪಾರ ಪ್ರಮಾಣದ ಹಾನಿ ಉಂಟಾಗಿದೆ. ಸಂತ್ರಸ್ತ ಕುಟುಂಬವಾದ ಸುಭಾಷ್ ಚಂದ್ರ ಗಂಜಿಗಟ್ಟಿ ಮತ್ತು ದಾನಪ್ಪ ಗಂಜಿಗಟ್ಟಿ ಅವರ ಮನೆಗೆ ಭೇಟಿ ನೀಡಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಶ್ರೀಕಾಂತ್ ದುಂಡಿಗೌಡರು, ನಮ್ಮ ಬಿಜೆಪಿ ನೇತೃತ್ವದ ಸರ್ಕಾರದಲ್ಲಿ ಅತಿಯಾದ ಮಳೆಯಿಂದ ಮನೆ ಕಳೆದುಕೊಂಡ ಸಾವಿರಾರು ಕುಟುಂಬಗಳಿಗೆ 5 ಲಕ್ಷ ರೂಪಾಯಿಗಳನ್ನು ಪರಿಹಾರ ಹಣವನ್ನಾಗಿ ನೀಡಿತ್ತು. ಆದರೆ ಪ್ರಸ್ತುತ ಆಡಳಿತದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಪರಿಹಾರ ಹಣವನ್ನು ಕಡಿಮೆ ಮಾಡಿದ್ದು ಬಡವರಿಗೆ ಪೂರ್ಣ ಪ್ರಮಾಣದ ಸೂರು ಕಟ್ಟಿಕೊಳ್ಳಲು ನೆರವು ಆಗುವುದಿಲ್ಲ. ಆದ್ದರಿಂದ ಪರಿಹಾರ ಹಣವನ್ನು 5 ಲಕ್ಷ ರೂಪಾಯಿಗಳಿಗೆ ಹೆಚ್ಚಿಗೆ ಮಾಡಬೇಕೆಂದು ಆಗ್ರಹಿಸಿದರು. ಸಂಬಂಧಪಟ್ಟ ತಾಲೂಕಾ ದಂಡಾಧಿಕಾರಿಗಳಿಗೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ, ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಫೋನ್ ಕರೆ ಮೂಲಕ ಮಾತನಾಡಿ ಸಂತ್ರಸ್ತರಿಗೆ ಶೀಘ್ರವಾಗಿ ಪರಿಹಾರ ಒದಗಿಸುವಂತೆ ಒತ್ತಾಯಿಸಿದರು. ಪರಿಹಾರ ಒದಗಿಸುವುದು ವಿಳಂಬವಾದಲ್ಲಿ ಗ್ರಾಮದ ಹಿರಿಯರೊಂದಿಗೆ ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ಮಾಡಲಾಗುವುದು ಎಂದರು.
ನಿಮ್ಮ ಹೆಸರು ಇದು ಎಲ್ಲ ಹೇಳ್ರಿ ಅವ್ರು.
ನಿಮ್ಮ ಹೆಸರು ಹೇಳ್ರಿ ಸರ್, ನಿಮ್ಮ ಹೆಸರು, ಅಡ್ರೆಸ್.
ಸುಭಾಷ್ ಚಂದ್ರ ಗಂಜಿಗಟ್ಟಿ, ಸುಭಾಷ್ ಚಂದ್ರ ಬಸಪ್ಪ ಗಂಜಿಗಟ್ಟಿ, ದಾನಪ್ಪ ಸುಭಾಷ್ ಚಂದ್ರ ಗಂಜಿಗಟ್ಟಿ ಮಗ ರೀ. ಇದ್ರಾಗ ಎರಡು ಮೂರು ಸೇರಿ.
ಸುಭಾಷ್ ಚಂದ್ರ ಬಸಪ್ಪ ಗಂಜಿಗಟ್ಟಿ.
ಬಸಪ್ಪ ಗಂಜಿಗಟ್ಟಿ ನಮ್ದು ರೀ.
ಇವರ ಮನೆ ಭಾಳ ದೊಡ್ಡದಾಗಿರೋ ಹಿನ್ನೆಲೆ ಒಳಗೆ ಇಲ್ಲಿ ಬಹಳಷ್ಟು ಕುಟುಂಬಗಳು ವಾಸದವು. ಈಗಾಗಲೇ ಮಾದಾಪುರ ಘಟನೆ ನಮ್ಮ ಮುಂದಿದೆ. ಅದೇ ಒಂದು ಮಾದರಿಯಲ್ಲಿ ಈ ಮನೆ ಬೀಳುವಂಥ ಎಲ್ಲ ಸಂಭವ ಐತಿ. ತಾಲೂಕಾ ಅಧಿಕಾರಿಗಳು, ತಹಸೀಲ್ದಾರ್ ಅವರು, ಅಸಿಸ್ಟೆಂಟ್ ಕಮಿಷನರು, DC ಅವರು ಈ ಕೂಡಲೇ ಈ ಒಂದು ಜಾಗಕ್ಕೆ ಬಂದು ಇಂಥ ಎಲ್ಲ ದುರ್ಬಲಗೊಂಡಿರುವಂಥ ಮೇಲ್ಛಾವಣಿ ಇರುವಂಥ ಮನೆಗಳನ್ನು ಪರಿಶೀಲನೆ ಮಾಡಿ ಅವರಿಗೆ ಬೇರೆ ಕಡೆ ಇರುವಂಥ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ಬೇಕು ಮತ್ತು ಅದಕ್ಕೆ ಸೂಕ್ತವಾದಂಥ ಒಂದು ಪರಿಹಾರ ಹಣವನ್ನು ಕೂಡ ಕೊಡಬೇಕು. ಈಗ ಮೊದಲೇನು ಹಿಂದಿನ ಸರ್ಕಾರ 5 ಲಕ್ಷ ರೂಪಾಯಿ ಕೊಡ್ತಿತ್ತು.
ಕೊಟ್ಟಿಲ್ಲ ರೀ.
ಇಲ್ಲ, 5 ಲಕ್ಷ ರೂಪಾಯಿ ಕೊಟ್ಟಾಗ ಹೊಸ ಮನೆಗಳನ್ನು ಕಟ್ಕೊಳ್ಳುವಂಥದ್ದು ಮತ್ತು ಅಸೆಟ್ ಆಗ್ತಿತ್ತು, ಅದು ನಮ್ಮ ಜನಗಳಿಗೆ ಒಂದು ಆಸ್ತಿ ಆಗ್ತಿತ್ತು. ಆದರೆ ಇವರು 8,000 10,000 ಪರಿಹಾರ ಕೊಟ್ಟಾಗ ಅದು ಏನೂ ರಿಪೇರಿ ಮಾಡ್ಕೊಳಕ್ಕಾಗೋದಿಲ್ಲ. ಮತ್ತು ಇದೇ ಒಂದು ಬೀಳುವಂಥ ಮನೆಗಳೊಳಗೆ ಅನಿವಾರ್ಯವಾಗಿ ಅವರು ವಾಸ ಇದ್ದು ತಮ್ಮ ಜೀವನವನ್ನು ನಡೆಸುವಂಥ ಸಂದರ್ಭದಲ್ಲಿ ಏನಾದರೂ ದುರ್ಘಟನೆ ನಡೆದಾಗ ಸರ್ಕಾರ ಹೊಣೆ ಆಗ್ತೈತಿ ಮತ್ತು ಅಧಿಕಾರಿಗಳು ಹೊಣೆ ಆಗ್ತಾರ ಅನ್ನುವಂಥದ್ದನ್ನು ನಾವು ಈ ಮುಖಾಂತರ ಹೇಳ್ತೀವಿ. ಮತ್ತು ಇದಕ್ಕೆ ಸ್ಪಂದಿಸಲಿಲ್ಲ ಅಂದ್ರೆ ಮುಂದಿನ ದಿನ ನಾವು ಇವರ ಎಲ್ಲ ಗ್ರಾಮಸ್ಥರ ಒಂದು ನೇತೃತ್ವದಲ್ಲಿ ಹೋರಾಟವನ್ನು ಕೂಡ ಮಾಡಬೇಕಾಗ್ತೈತಿ ಅಂತಂದು ಈ ಮುಖಾಂತರ ಹೇಳ್ತೀವಿ. ಮತ್ತು ಅವ್ರಿಗೆ ಇದು ಆಗ್ಬೇಕದು,
ನಾವು ಬೇಡ ಅನ್ನತ್ತೀವಿ. ಕೊಟ್ರೆ 5 ಲಕ್ಷ ಕೊಡ್ರಿ, ಅದನ್ನ ಬೇಡ ಅನ್ನತ್ತೀವಿ ನಾವು.
ಮತ್ತು ಬೇರೆ ವ್ಯವಸ್ಥೆ ಮಾಡ್ಕೊಳಕ್ಕೆ ಅನುಕೂಲ ಆಗ್ಬೇಕು.
ಅದಕ್ಕೆ ನೋಡೋಣ ಈಗ ನಾವು ಮಾತಾಡ್ತೀವಿ, ಮಾತಾಡ್ತಾರೆ.
ಸ್ವಲ್ಪ ಬೇಗ ಮಾಡಿರಿ ಸರ್, ಇಲ್ಲ ಅಂದ್ರೆ ಮತ್ತೆ ಮುಂದಿನ ವಾರ ಎಲ್ಲರೂ ಕೂಡಿ ಧರಣಿ ಕುಂದಿರ್ತೀವಿ ನೋಡಿ ಸರ್, ಅಲ್ಲಿ ತಹಸೀಲ್ದಾರ್ ಆಫೀಸ್ ಮುಂದೆ.
ನಂಗೆ ನಿಮ್ಮ ನಂಬರ್, ನಿಮ್ದು ವಾಟ್ಸಪ್ ಹಾಕ್ರಿ ನಂಗೆ. ಈ ನಂಬರ್ ಹಾಕ್ರಿ ವಾಟ್ಸಪ್.
ಮಾಡಿ ಸರ್, ಮತ್ತೆ ನಾನು ಈವ್ನಿಂಗ್ ಮಾತಾಡ್ತೇನೆ ನಿಮ್ಗೆ. ಆಯ್ತು ಆಯ್ತು.
ಎತ್ತು ದನ.
ಅದ ಅದ ರೀ. ಇವೆಲ್ಲ ವಿಡಿಯೋ ಮಾಡ್ಕೊಪ್ಪ ಮನಿಯೆಲ್ಲ.
ಇದ್ದಿದ್ದು ಬಿಟ್ಬಿಟ್ರಿ ಯಾಕಂದ್ರೆ ಗಾಡಿ ನೋಡ್ರಿ, ಇದು ಇತ್ತಾಗ ವಾಲ್ದಂಗೆ ಆಗೈತಿ.
ಅನಿವಾರ್ಯ ಮತ್ತೆ ಈಗ ಏನು ಮಾಡೋದು?
ಚೆನ್ನಾಗಿ ವಿಡಿಯೋ.
ಸರಿ ಅಲ್ಲೇ ಕುಂದ್ರ.
ಬಸ್ಸ ಅದು ಚಾವಿ ತಮ್ಮ ಚಾವಿ.
ಇಲ್ಲಿಂದ ಸಾಕಾಗೈತಿ ಪೂರ. ತಗೊಂಡ.
ಪೂರ ವಿಡಿಯೋ ಮಾಡ್ತೀನಿ.
ಹೋರಿ.
ಈಗ ತಹಸೀಲ್ದಾರ್ ಫೋನ್ ಮಾಡಿದ್ವಿ, ಬರ್ತಾರೆ.
ನಾನು ಶಿಗ್ಗಾಂವ್.
ಸರ್ ನಮಸ್ತೆ ಸರ್. ಸರ್, ಶ್ರೀಕಾಂತ್ ದುಂಡಿಗೌಡ ಮಾತಾಡ್ತಾರೆ ಸರ್.
ನಿಲ್ಲಿ ನಿಲ್ರಿ, ಬರ್ತೇನೆ ನಿಲ್ರಿ. ಅಲ್ಲಿ ಇನ್ನೂ ಅವ ಮಾಲಕನ ಬಂದಿಲ್ಲ ತಡಿ, ಅಲ್ಲಿ ಮಾಲಕನ ಬಂದಿಲ್ಲ.
ಸರ್ ನಮಸ್ತೆ ಸರ್. ಸರ್, ಇಲ್ಲಿ ಚಿಕ್ಕಮಗಳೂರಿಗೆ ಬಂದೇವು ಸರ್. ಇಲ್ಲಿ ಒಂದು ಭಾಳ ದೊಡ್ಡ ಮನೆ ಸರ್, ಇದು ಗಂಜಿಗಟ್ಟಿ ಅಂತಂದು. ಅವ್ರದ್ದು ಭಾಳ ಒಂದು ಸುಮಾರು ಒಂದು ಇಲ್ಲಿ ಒಂದು ಐದಾರು ಕುಟುಂಬ ವಾಸ ಅದಾವೆ ಸರ್ ಇಲ್ಲಿ ಆ ಮನೆಯಲ್ಲಿ. ಹಳೆ ಮನೆ ಮತ್ತು ಮೇಲ್ ಚಾವಣಿ ಇರುವಂಥದ್ದು, ಮಣ್ಣಿನಿಂದ ಕೂಡುವಂಥ ಮನೆ ಸರ್. ಅದಕ್ಕೆ ಬೀಳೋ ಎಲ್ಲ ಸಂಭವ ಐತೆ ಸರ್. ಇದು ಈಗ ಒಂದು ಪೋರ್ಷನ್ ಎಲ್ಲ ಬಿದ್ದೈತಿ.
ಇಲ್ಲಿ.
ಮೊನ್ನೆ ಮಾದಾಪುರದ ಐತಲ್ಲ ಸರ್, ಸೇಮ್ ಕೇಸ್ ಆಗುವ ಎಲ್ಲ ಚಾನ್ಸಸ್ ಐತಿ ಇಲ್ಲಿ. ಅದಕ್ಕೆ ತಾವು ವಿಸಿಟ್ ಮಾಡಿ ಅದನ್ನು ಸ್ವಲ್ಪ ಏನಾರ ಕ್ರಮ ತೊಗೋಬೇಕು ಸರ್. ಅಲ್ಲಿ ಶಿಫ್ಟ್ ಮಾಡಿಸ್ಬೇಕು ಮತ್ತು ಪರಿಹಾರ ಒದಗಿಸುವಂಥದ್ದು ಕೆಲಸ ಆಗ್ಬೇಕು ಸರ್. ಅವ್ರಿಗಿಲ್ಲ ಅಂತಂದ್ರೆ ಮತ್ತವರು ಎಲ್ಲಿ ಈಗ ಅಲ್ಲಿ ಹೊರಗಡೆ ಇದ್ದಿದ್ದು ಮತ್ತೀಗ ಸ್ವಲ್ಪ ಮಳೆ ಕಡಿಮೆ ಆತಂದ್ರೆ ಮತ್ತೆ ಬರ್ತಾರೆ ಇಲ್ಲಿ. ಮತ್ತೆ ಮಳೆ ಶುರು ಆತಂದ್ರೆ ಈಗ ಆಲ್ರೆಡಿ ಬಿದ್ದಾವ ನೋಡಿ ಸರ್, ಮೂರು ಕಡೆ ಮೇಲ್ಚಾವಣಿ ಕುಸ್ದೈತಿ ಈಗ ಅದು. ಮತ್ತು ಇಲ್ಲೇ ವಾಸ ಅದಾರ ಅವರು. ಅದಕ್ಕೆ ತಾವು ದಯಮಾಡಿ ಈಗ ಸ್ವಲ್ಪ ಈ ಕೂಡಲೇ ಇಲ್ಲಿ ಸ್ಥಳ ವಿಸಿಟ್ ಮಾಡಿ ಸ್ವಲ್ಪ ಇದು ಮಾಡ್ಬೇಕು sir. Yes sir, yes sir.
ಇದು ಸೇಮ್.
ಬರ್ರಿ.
Same ವಿಡಿಯೋ ಮಾಡ್ಕೊರಿ.
ಏನಾಗಲ್ಲ, ಬರ್ರಿ. ಸರ್, ನೀವು ಬರ್ರಿ.
ಇಲ್ಲ.
ಇಲ್ಲಿ.
ಇರ್ ಬಿಡ್ರಿ.
ಇಲ್ಲ, ನೋಡಿ ಬರ್ರಿ ನೀವು.
ಇಲ್ಲ ಇಲ್ಲ, ನೋಡೇ ಬಿಡ್ರಿ, ಅಲ್ಲಿ ಒಳಗೆ ನೋಡಿದ್ರೆ ಸರ್.
ನೋಡಕ್ಕೆ ಕಾಣ್ತು.
ಕಾಲ್ ಜರಿತೈತ್ರಿ.
ದೇವ್ಸ್ಕೊಂಡ್ರಿ.
ಹೌದಾ? ಮನೆ ದೊಡ್ಡಪ್ಪರ ಅವ ಹೊಸದು ಕಟ್ಯಾನ.
ತಗೋರಿ, ಬರ್ರಿ.
ನೀನು ಮುಂದರ ಹೋಗು ಸೈಡ್ ಸರ್.
ವಿಡಿಯೋ ಮಾಡ್ಕೊಪ್ಪ ಅಂದ್ರೆ ಟಿವಿಯವ್ರಿಗೆಲ್ಲ ಕಳಿಸ್ಬೇಕು. ಅಲ್ಲೆಲ್ಲ ಅಡುಗೆ ಮಾಡೋದು ಎಲ್ಲ ವಿಡಿಯೋ ತಗೋರಿ.
ಅದ ಅದ.
ಇಲ್ಲಿ ಹೊರಗೆ.